ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಐವತ್ತೆರಡನೇ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ಅತ್ತ ಕುಂತಿ ಕರ್ಣನನ್ನು ಭೇಟಿ ಮಾಡ್ತಾಳೆ. ನೀನು ಕೌಂತೇಯ ಅಂತ ಹೇಳ್ತಾಳೆ, ಯಾವ ಮಾತಿಗೂ ಕಿವಿ ಕೊಡೋದಿಲ್ಲ, ದುರ್ಯೋಧನನನ್ನು ಬಿಟ್ಟು ಬರುವುದಿಲ್ಲ ಅಂತ ಕರ್ಣ ಹೇಳ್ತಾನೆ. ಆದರೆ ನಿನಗೇನು ಬೇಕು, ನೀನು ಬಂದದ್ದು ಕೂಡ ವ್ಯರ್ಥವಾಗಬಾರ್ದು, ನೀನು ಏನಕ್ಕೋಸ್ಕರ ಬಂದೆ ಹೇಳು ಅಂದಾಗ ತಮ್ಮಂದಿರನ್ನು ಕಾಪಾಡತಕ್ಕಂತಹದ್ದು ನಿನ್ನ ಕರ್ತವ್ಯ, ಮತ್ತು ತೊಟ್ಟ ಬಾಣವನ್ನು ತೊಡಬೇಡ ಅನ್ನುವ ರೀತಿಯಲ್ಲಿ ಹೇಳ್ತಾಳೆ. ಹಸಾದವೆಂದನು ಬೀಳುಕೊಟ್ಟನು ಮನೆಗೆ ಬಂದನು ಅಂತ ಹೇಳಿ ಅವನು ಅವನ ಮನೆಗೆ ಹೋಗ್ತಾನೆ. ಇತ್ತ ಕರ್ಣನಿಗೆ ಎಲ್ಲ ಪ್ರಯತ್ನಗಳನ್ನು ಸಂಧಿಯನ್ನು ಮಾಡಿಸುವ ಮತ್ತು ಸರ್ವನಾಶವನ್ನು ತಪ್ಪಿಸುವ ಎಲ್ಲ ಪ್ರಯತ್ನವನ್ನು ಮಾಡಿದಂತಹ ಶ್ರೀಕೃಷ್ಣ ಪರಮಾತ್ಮ ತಾನು ಉಪಪ್ಲಾವ್ಯಕ್ಕೆ ಬರ್ತಾನೆ. ಉಪಪ್ಲಾವ್ಯದಲ್ಲಿ ಎದ್ದು ಬಂದು ಧರ್ಮರಾಯನ ಯುಧಿಷ್ಠಿರನ ಪಾದಗಳಿಗೆ ಎರಗುತ್ತಾನೆ, ಅವನನ್ನು ಆಲಿಂಗನ ಮಾಡಿಕೊಳ್ತಾನೆ, ಮತ್ತು ಅರ್ಘ್ಯಪಾದ್ಯಾಚಮನಗಳನ್ನು ಸ್ವೀಕರಿಸಿ ವಿಶ್ರಾಂತಿ ಗೃಹಕ್ಕೆ ಹೋಗಿ ಮತ್ತೆ ಸಂಜೆ ಬಂದು ಎಲ್ಲರೂ ಇರುವ ಸಮಯದಲ್ಲಿ ಸೇರ್ತಾರೆ. ಆಗ ಕೃಷ್ಣ ಸಂಜೆ ಮತ್ತೆ ವಿಶ್ರಾಂತಿ ಗೃಹದಿಂದ ಬರ್ತಾನೆ. ಎಲ್ಲರೂ ಇರಬೇಕಾದರೆ ಒಟ್ಟಿಗೆ ಸೇರ್ತಾರೆ. ಯುಧಿಷ್ಠಿರ ಕೃಷ್ಣನಲ್ಲಿ ಹೇಳ್ತಾನೆ, ಕೃಷ್ಣ, ಸಂಧಾನಕ್ಕೆ ಹೋದಾಗ ಏನಾಯಿತು, ಸಂಧಾನ ಯಾವ ರೀತಿಯಲ್ಲಿ ನಡೆಯಿತು, ಮುಖ್ಯವಾಗಿ ನೀನು ಹೇಳಿದ ಮಾತುಗಳಿಗೆ ನನ್ನ ಹಿರಿಯರಾದಂತಹ ಭೀಷ್ಮ, ದ್ರೋಣ, ಕೃಪ, ವಿದುರ ಇವರುಗಳು ಏನನ್ನು ಹೇಳಿದರು, ನನ್ನ ತಾಯಿ ಗಾಂಧಾರಿ ಏನು ಹೇಳಿದ್ಲು, ಧೃತರಾಷ್ಟ್ರ ಏನು ಹೇಳಿದ ಅಂತ ಹೇಳಿ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಪ್ಪ, ಸಂಧಿ ಮುರಿದು ಹೋಯಿತು. ಸಾಮಧಾನ ಭೇದಗಳಲ್ಲಿ ಎಲ್ಲಿ ಕೆಲಸ ನಡೆಯೋದಿಲ್ವೋ ಅಲ್ಲಿ ದಂಡ ಮಾತ್ರವನ್ನು ಬಳಸಬೇಕಾಗತ್ತೆ. ಹಾಗಾಗಿ ಯುದ್ಧ ಒಂದೇ ದಾರಿ ಅಂತ ಹೇಳ್ತಾನೆ. ಅದಿರಲಿ, ನೀನೇ ನಮಗೆ ಎಲ್ಲವೂ, ನೀನೇ ಗುರು, ನೀನೇ ದೈವವು, ನೀನೇ ಎಲ್ಲವೂ ಕೂಡ. ಹಾಗಾಗಿ ಭವಾನ್ ಹಿನೋ ಗತಿ ಕೃಷ್ಣ ಭವಾನ್ ನಾಥೋ ಭವಾದ್ ಗುರು, ನೀನೇ ನಮಗೆ ನಾಥ ಒಡೆಯ, ನೀನೇ ನಮಗೆ ಗುರು. ಹಾಗಾಗಿ ಅಲ್ಲಿ ಏನಾಯಿತು ಅನ್ನುವ ವಿಚಾರವನ್ನು ನಮಗೆ ಹೇಳು ಅಂತ ಹೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಾನು ಧರ್ಮಯುಕ್ತವಾದಂತಹ ಎಲ್ಲ ಮಾತುಗಳನ್ನು ದುರ್ಯೋಧನನಲ್ಲಿ ವಿಶೇಷವಾಗಿ ಇದು ಪಾಂಡವರಿಗೆ ಸೇರತಕ್ಕಂತಹ ಅರ್ಧ ರಾಜ್ಯವನ್ನು ನೀವು ಕೊಟ್ಟು ಸರ್ವನಾಶವನ್ನು ಉಳಿಸಿ ಎನ್ನುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿಯೂ ಹೇಳಿದೆ. ಆದರೆ ಅವನ ಪ್ರತಿಕ್ರಿಯೆ ಏನಿತ್ತು ಊಹಿಸು ನೋಡೋಣ. ಅವನ ಪ್ರತಿಕ್ರಿಯೆ ಏನಿತ್ತು ಅಂತ ಹೇಳ್ತೇನೆ ಕೇಳು. ಅವನು ನನ್ನ ನಾನು ಹೇಳಿದ ಧರ್ಮಯುಕ್ತವಾದ ಮಾತುಗಳಿಗೆ ಗಹಗಹಿಸಿ ನಕ್ಕು ಬಿಟ್ಟ. ಅವನು ನಕ್ಕದ್ದನ್ನು ಕಂಡಂತಹ ಭೀಷ್ಮನಿಗೆ ಕೋಪ ಬರ್ತದೆ. ಆದರೂ ಕೂಡ ಕೋಪವನ್ನು ತಡ್ಕೊಂಡು ತಾನು ದುರ್ಯೋಧನನಿಗೆ ಹೇಳ್ತಾನೆ, ಅಪ್ಪ ದುರ್ಯೋಧನ, ನಾನು ಹೇಳುವ ಮಾತನ್ನು ಕೇಳು, ಈ ಕುಲಕ್ಕೆ ಶ್ರೇಯಸ್ಕರವಾದಂತಹ ಕೆಲಸವನ್ನು ಮಾಡು ನೀನು ಅಂತ ಹೇಳಿ ಈ ರೀತಿ ದುರ್ಯೋಧನ ನಿಬೋಧೇತಾಂ ಕುಲಾರ್ಥೆ ಯದ್ಬ್ರವೀಮಿತೆ ತಚ್ಛ್ರುತ್ವ ರಾಜಶಾರ್ದೂಲ ಸ್ವಕುಲಸ್ಯ ಹಿತಂ ಕುರು. ಅಪ್ಪ, ನಾನು ಹೇಳುವುದನ್ನು ಸ್ವಲ್ಪ ನೀನು ಕೇಳು. ಈ ಕುಲಕ್ಕೋಸ್ಕರ ಬೇಕಾದಷ್ಟು ತ್ಯಾಗಗಳು ನಡೆದು ಹೋಗಿದೆ. ನಾನು ಹೇಳುವುದನ್ನು ಕೇಳಿ ಈ ಕುಲದ ನಾಶವಾಗುವುದನ್ನು ನಿಲ್ಲಿಸುವುದಕ್ಕೆ ಅದಕ್ಕೆ ಉಪಯುಕ್ತವಾದಂತಹ ಕುಲಕ್ಕೋಸ್ಕರ ಒಳ್ಳೆಯ ಕೆಲಸಗಳನ್ನು ಮಾಡು ಅಂತ ಹೇಳ್ತಾನೆ. ಆಗ ಅವನು ಹೇಳೋದಕ್ಕೆ ಆರಂಭಿಸ್ತಾನೆ. ಏನು ಹೇಳೋಕ್ಕೆ ಆರಂಭಿಸ್ತಾನೆ ಅಂತಂದರೆ, ತಾವು ಈ ಕುಲವನ್ನು ಯಾವ ರೀತಿ ಸ ರಕ್ಷಣೆ ಮಾಡಿಕೊಂಡು ಬಂದ್ವಿ, ಎಂಥ ಎಂತಹ ತ್ಯಾಗಗಳನ್ನು ಮಾಡಬೇಕಾಯಿತು ಅಂತ ಹೇಳಿ ಹೇಳ್ತಾನೆ. ನನ್ನ ತಂದೆ ಶಂತನು ಲೋಕವಿಖ್ಯಾತನಾದಂತಹ ರಾಜನಾಗಿದ್ದ. ಅವನಿಗೆ ನಾನೊಬ್ಬನೇ ಪುತ್ರನಾಗಿದ್ದೆ. ಸಾಮಾನ್ಯವಾಗಿ ಹಿಂದಿನ ಕಾಲದವರು ಹೇಳ್ತಾರೆ, ಒಂದು ಮಗ ಮಗನಲ್ಲ, ಒಂದು ಕಣ್ಣು ಕಣ್ಣಲ್ಲ ಅಂತ ಹೇಳಿ. ಅದನ್ನೇ ಇವನು ಕೂಡ ಹೇಳ್ತಾನೆ, ಏಕಪುತ್ರಂ ಅಪುತ್ರಂ ವೈ ಪ್ರವದಂತಿ ಮುನೀಷಿಣಃ. ಒಂದು ಮಗ ಮಗನಲ್ಲ ಅಂತ ಹೇಳಿ ಮುನಿಗಳು ಋಷಿಗಳು ಹೇಳ್ತಾರಪ್ಪ. ಆದ್ದರಿಂದ ನಮ್ಮ ಅಪ್ಪನಿಗೆ ಏನು ಯೋಚನೆ ಅಂದರೆ, ಯಾವಾಗಲೂ ಯುದ್ಧ ಅದು ಇದು ಅಂತ ನಾನು ಇದ್ದುಬಿಡ್ತೇನೆ, ಹಾಗಾಗಿ ಇನ್ನೊಂದು ಮಗ ಇಲ್ಲದೆ ಹೋಗುತ್ತೆ ಅನ್ನತಕ್ಕಂತಹ ಆಲೋಚನೆ ನಮ್ಮ ತಂದೆಯಲ್ಲಿತ್ತು. ಅದಕ್ಕೋಸ್ಕರ ನಾನು ನಮ್ಮ ತಂದೆ ಇಷ್ಟಪಟ್ಟು ಮದುವೆ ಮಾಡಿಕೊಳ್ಬೇಕಾಗಿದ್ದಂತಹ ಆ ಕಾಲಿಯನ್ನು, ಅಂದರೆ ಸತ್ಯವತಿಯನ್ನು, ಅವರ ತಂದೆಯನ್ನು ನಾನು ನೋಡಿ ಮಾತನಾಡಿ ಅವಳಿಗೆ ಮದುವೆಯನ್ನು ಮಾಡಿಸಬೇಕಾಯಿತು. ಕಾಲಿಯನ್ನು ಮದುವೆ ಮಾಡಬೇಕಾದರೆ ಆ ಕಾಲಿ ಸತ್ಯವತಿಯ ತಂದೆಯಾದಂತಹ ದಾಶರಾಜ, ಅವನದು ಒಂದು ಕಂಡೀಷನ್ ಇರತ್ತೆ. ಏನು ಕಂಡೀಷನ್? ಇಲ್ಲಿ ಅದನ್ನು ವಿಸ್ತಾರವಾಗಿ ಭೀಷ್ಮ ಹೇಳೋದಿಲ್ಲ ಅವನು. ಯಾಕೆ ಅಂದರೆ ತನ್ನ ಜೀವನದಲ್ಲಿ ನಡೆದ ಕಥೆಯನ್ನೆಲ್ಲ ಹೇಳುವ ಅಗತ್ಯವಿಲ್ಲ ಅಂತ ಹೇಳಿ ಅದನ್ನು ಹೇಳೋದಿಲ್ಲ. ಆದರೆ ಕಥೆಗೆ ಸಂಬಂಧಪಟ್ಟಿದ್ದರಿಂದ ನಾವು ಹೇಳಬೇಕಾದಂತಹ ಪರಿಸ್ಥಿತಿ ಇದೆ. ಶಂತನು ಸತ್ಯವತಿಯನ್ನು ಇಷ್ಟಪಟ್ಟಿರ್ತಾನೆ. ಸತ್ಯವತಿಯ ತಂದೆ ದಾಶರಾಜ ಅಂತ ಹೇಳಿ ಮೀನುಗಾರರ ರಾಜ ಅವನು. ಈ ಮೀ ಸತ್ಯವತಿಯನ್ನು ಮದುವೆ ಮಾಡಿಕೊಳ್ಬೇಕಾದ್ರೆ ಅವರ ತಂದೆ ಒಂದು ಕಂಡೀಷನ್ ನೀಡ್ತಾನೆ. ಏನಂದರೆ, ನನ್ನ ಮಗಳಿನಲ್ಲಿ ಹುಟ್ಟಿದಂತಹ ಮಗನಿಗೆ ನೀನು ರಾ ಸಾಮ್ರಾಜ್ಯವನ್ನು ಕಟ್ಟಬೇಕು, ಪಟ್ಟಾಭಿಷೇಕವನ್ನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಶಂತನು ಒಪ್ಪಿರಲ್ಲ. ಈ ವಿಚಾರವನ್ನು ಭೀಷ್ಮ ಮಂತ್ರಿಗಳಿಂದ ತಿಳಿದು ದಾಶರಾಜನ ಹತ್ರ ಮಾತಾಡಿ, ನಿನ್ನ ಮಗಳಿಗೆ ಎಲ್ಲವನ್ನೂ ಕೂಡ ಅವಳ ಅವಳು ಹುಟ್ಟಿದ ಮಗುವಿನಿಗೆ ಪಟ್ಟಾಭಿಷೇಕ ಆಗತ್ತೆ, ನಾನು ಮದುವೆನೇ ಆಗೋದಿಲ್ಲ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿಬಿಡ್ತಾನೆ. ಆ ಪ್ರತಿಜ್ಞೆಯನ್ನಿಟ್ಟುಕೊಂಡು ಸತ್ಯವತಿಯಲ್ಲಿ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಅನ್ನತಕ್ಕಂತಹ ಎರಡು ಮಕ್ಕಳು ಹುಟ್ಟುತ್ತಾರೆ. ವಂಶೋದ್ಧಾರಕ್ಕೋಸ್ಕರ ಏನೇನು ತ್ಯಾಗವನ್ನು ಮಾಡಿದ್ವಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾನೆ. ಇವರಿಗೆ ಮದುವೆ ಮಾಡೋದಕ್ಕೋಸ್ಕರ ಸ್ವಯಂವರದಲ್ಲಿದ್ದಂತಹ ಎಲ್ಲ ರಾಜರುಗಳ ಜೊತೆ ಯುದ್ಧವಾಡಿ ಅಂಬೆ, ಅಂಬಿಕೆ, ಅಂಬಾಲಿಕೆ ಅನ್ನತಕ್ಕಂತಹ ಮೂರು ಜನ ಕನ್ಯೆಯರನ್ನು ಕಾಶಿರಾಜನಲ್ಲಿದ್ದಂತಹ ಆ ಮೂವರನ್ನು ಕೂಡ ಇವನು ಗೆದ್ದುಕೊಂಡು ಬರ್ತಾನೆ. ಆದರೆ ಅಂಬೆಗೆ ಇವರನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ಅವಳು ಸಾಲ್ವರಾಜನನ್ನು ಇಷ್ಟಪಟ್ಟಿರ್ತಾಳೆ. ಹಾಗಾಗಿ ಇವನು ಕಳಿಸಿಕೊಡ್ತಾನೆ, ನೀ ಸಾಲ್ವರಾಜನ ಹತ್ರಕ್ಕೆ ಹೋಗು ಅಂತ ಹೇಳಿ. ಆ ಅಂಬೆ ಸಾಲ್ವರಾಜನ ಹತ್ರಕ್ಕೆ ಹೋದರೆ ಅಲ್ಲಿ ತಿರಸ್ಕೃತನಾಗ್ತಾನೆ. ನಾನು ಯಾರ ಹತ್ರ ಸೋತಿದ್ದೀನೋ ಅವನ ಹೆಂಡತಿಯನ್ನು ಮದುವೆ ಮಾಡು, ಅವನು ಕರೆದೊಯ್ದಂತಹ ಅವಳನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ನನಗೆ ಯೋಗ್ಯತೆ ಇಲ್ಲ, ಹಾಗಾಗಿ ನೀ ಮತ್ತೆ ವಾಪಸ್ ಹೋಗು ಅಂತ ಹೇಳಿ ವಾಪಸ್ ಬರಬೇಕಾಯ್ತು. ವಾಪಸ್ ಬರಬೇಕಾದಂತಹ ಸಮಯದಲ್ಲಿ ಭೀಷ್ಮನನ್ನೇ ಮದುವೆ ಮಾಡ್ಕೋ ಅಂತ ಹೇಳ್ತಾಳೆ. ಇವರು ಒಪ್ಪೋದಿಲ್ಲ. ಆಗ ಭೀಷ್ಮನ ಗುರುವಾದಂತಹ ಪರಶುರಾಮರ ಜೊತೆಯಲ್ಲಿ ನಾನು ಯುದ್ಧವಾಡಬೇಕಾದಂತಹ ಪರಿಸ್ಥಿತಿ ಬಂತು. ಅಷ್ಟು ಹೊತ್ತಿಗೆ ಚಿತ್ರಾಂಗದ ಇರಲಿಲ್ಲ. ವಿಚಿತ್ರ ವೀರ್ಯನಿಗೆ ಪಟ್ಟಾಭಿಷೇಕವನ್ನು ಮಾಡಿಸಿದ್ದೆ. ಆ ವಿಚಿತ್ರ ವೀರ್ಯನನ್ನು ಕೂಡ ಒಂದು ವೇಳೆ ಪರಶುರಾಮರ ಕೈಯಲ್ಲಿ ಸೋತು ಬಿಟ್ಟರೆ ವಿಚಿತ್ರ ವೀರ್ಯನನ್ನು ಕಾಪಾಡೋದು ಕಷ್ಟ ಅಂತ ಹೇಳಿ ಅವನನ್ನು ಬೇರೆ ಎಡದ ಬೇರೆ ಜಾಗದಲ್ಲಿ ಅಡಗಿಸಿಟ್ಟು ತಾನು ಯುದ್ಧವನ್ನು ಆಡಿದೆ. ಆದರೆ ಯುದ್ಧ ನಿಂತು ಹೋಯಿತು, ಯಾರೂ ಸೋಲಿಲ್ಲ. ಆಮೇಲೆ ವಿಚಿತ್ರ ವೀರ್ಯನನ್ನು ಇಲ್ಲಿ ಕರ್ಕೊಂಡು ಬಂದ್ವಿ. ನಂತರ ಇವನಿಗೆ, ವಿಚಿತ್ರ ವೀರ್ಯನಿಗೆ ಒಂದು ಕಾಯಿಲೆ ಇತ್ತು. ಆ ಕಾಯಿಲೆ ಏನಂದರೆ ಅದೊಂದು ಕುಷ್ಠರೋಗದ ಥರ. ಆ ಕಾಯಿಲೆ ಇದ್ದದ್ರಿಂದ ಮತ್ತು ಹೆಂಗಸರಲ್ಲಿ ವಿಶೇಷವಾದಂತಹ ಆಸಕ್ತಿ ಇದ್ದವನು ಆದ್ದರಿಂದ ಅವನು ಕೂಡ ತೀರಿ ಹೋದ ವಿಚಿತ್ರ ವೀರ್ಯ. ಈ ತೀರಿ ಹೋದಂತಹ ಸಮಯದಲ್ಲಿ ನಮ್ಮ ವಂಶವನ್ನು ಉದ್ಧಾರ ಮಾಡೋದಕ್ಕೆ ಜನಗಳೇ ಇಲ್ಲ. ಅಕಾಲ ಬಂತು. ಹಿಂದೆ ಒಂದು ನಂಬಿಕೆ ಇತ್ತು, ಏನಂದರೆ ಯಾವುದಾದರೂ ರಾಜನಿಗೆ ವಿಶೇಷವಾದಂತಹ ಕಾಯಿಲೆಗಳಿದ್ದು ಅವರು ರಾಜ್ಯವಾಳುವ ರೀತಿಯಲ್ಲಿದ್ದರೆ ಆ ರಾಜಲಕ್ಷ್ಮಿಗೆ ಕಷ್ಟವಾಗ್ತದೆ, ಕಂಟಕವಾಗ್ತದೆ ಅನ್ನೋ ರೀತಿಯಲ್ಲಿ ಮಳೆ ಬೆಳೆಗಳು ನಿಂತು ಹೋಗಿದ್ದು ಅರಾಜಕವಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ನನ್ನ ಎಲ್ಲರೂ ಕೂಡ ಒಳ್ಳೆಯ ರಾಜನನ್ನು, ದಕ್ಷ ರಾಜನನ್ನು ಕೊಡಬೇಕು ಅಂತ ನನ್ನನ್ನು ಒತ್ತಾಯ ಮಾಡಿದರು. ನಾನು ನನ್ನನ್ನು ಒತ್ತಾಯ ಮಾಡಿದರೂ ಕೂಡ ನಾನು ಮಣಿಯಲಿಲ್ಲ, ನನ್ನ ಪ್ರತಿಜ್ಞೆಗೆ ನಾನು ಉಳಿದಿದ್ದೆ. ಅಂತಹ ಸಮಯದಲ್ಲಿ ಅವರೇನು ಮಾಡಿದರು, ನನ್ನ ತಾಯಿಯ ಹತ್ತಿರ ಹೋಗಿ ಕೇಳಿಕೊಂಡರು. ನನ್ನ ತಾಯಿಯಾದ ಸತ್ಯವತಿ ಹತ್ರ ಅವರೆಲ್ಲರೂ ಹೋಗಿ ಸೇ ಸೇರಿ ಕೇಳಿಕೊಳ್ತಾರೆ. ರಾಜಯಕ್ಷ್ಮ ಅನ್ನತಕ್ಕಂತಹ ಕಾಯಿಲೆ ಬಂದು ವಿಚಿತ್ರ ವೀರ್ಯ ಹೋದದ್ದು. ಏನಂತ ಕೇಳ್ತಾರೆ ಅಂದರೆ, ಪ್ರಜೆಗಳ ಪಾಲನೆಗೋಸ್ಕರನಾದರೂ ನಿಮ್ಮ ಮಗನಿಗೂ ಹೇಳಿ ಅವನಿಗೆ ರಾಜ್ಯಾಭಿಷೇಕವನ್ನು ಮಾಡಿ ಭೀಷ್ಮನೇ ರಾಜ್ಯವಾಳಲಿ ಅಂತ ಹೇಳಿ. ಆಗ ಅವಳು ಸತ್ಯವತಿ ಭೀಷ್ಮನಿಗೆ ಹೇಳ್ತಾಳೆ, ಪ್ರತೀಪರಕ್ಷಿತಂ ರಾಷ್ಟ್ರಂ ತ್ವಾಂ ಪ್ರಾಪ್ಯ ವಿನಶ್ಯತಿ ಸತ್ವಮಸ್ಮದ್ ಅಸ್ಮದ್ಹಿತಾರ್ಥಂ ರಾಜಾಭವ ಮಹಾಮತೆ. ಈ ರಾಜ್ಯವನ್ನು ಉಳಿಸುವುದಕ್ಕೋಸ್ಕರವಾದರೂ ನೀನೇ ಸಂರಕ್ಷಿಸಿದಂತಹ ರಾಜ್ಯ ಇದು, ಇದು ನಾಶವಾಗುವಂತಹ ಪರಿಸ್ಥಿತಿಯಲ್ಲಿದೆ, ಅಂತಹ ಪರಿಸ್ಥಿತಿಯಲ್ಲಿ ನೀನು ರಾಜನಾಗು ಅಂತ ಹೇಳಿ ಹೇಳ್ತಾರೆ. ಯಾರು ಏನೇ ಹೇಳಿದರೂ ಕೂಡ ಅವನು, ನಾನು ದಾಸನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ದಾಸ ಮಾಡಬೇಕಾದಂತಹ ಯಾವುದೇ ಒಂದು ಕೆಲಸವನ್ನಾದರೂ ಹೇಳು, ನಾನು ಮಾಡ್ತೇನೆ, ಆದರೆ ನನ್ನ ಬ್ರಹ್ಮಚರ್ಯ ಪಾಲನೆಯನ್ನು ನಾನು ಬಿಡುವುದಿಲ್ಲ, ನಾನು ರಾಜ್ಯವನ್ನು ಸ್ವೀಕಾರ ಮಾಡುವುದಿಲ್ಲ, ನನ್ನ ತಾಯಿಗೆ ಏನು ಮಾತು ಕೊಟ್ಟಿದ್ನೋ ಆ ಮಾತಿನಂತೆ ನಾನು ನಡ್ಕೊಳ್ತೀನಿ ಅಂತ ಹೇಳಿ. ಇಂತಹ ಸಮಯಗಳಲ್ಲಿ ರಾಜ್ಯಭಾರವನ್ನು ಮಾಡೋದಕ್ಕೆ, ರಾಜ್ಯಕ್ಕೆ ರಾಜನಿಲ್ಲದೆ ಇರತಕ್ಕಂತಹ ಸಮಯದಲ್ಲಿ ಮಕ್ಕಳಿಲ್ಲದೆ ಇರತಕ್ಕಂತಹ ಹೆಂಗಸರಿಗೆ ವಿಯೋಗ ಪದ್ಧತಿಯಲ್ಲಿ ಮಕ್ಕಳನ್ನು ಪಡೆದುಕೊಳ್ಳುವಂತಹ ಒಂದು ಸಂಪ್ರದಾಯವಿತ್ತು. ಆಗ ವ್ಯಾಸರನ್ನು ಕರೆದು ಸತ್ಯವತಿ, ಸತ್ಯವತಿಯ ಪುತ್ರನೇ ವ್ಯಾಸ, ಅವಳು ಮತ್ಸ್ಯಗಂಧಿ ಎನ್ನುವ ಹೆಸರಿನಲ್ಲಿ ಇರ್ತಾಳೆ. ಹಿಂದೆ ಆ ಸಮಯದಲ್ಲಿ ಪರಾಶರಲ್ಲಿ ವ್ಯಾಸರು ಹುಟ್ಟುತ್ತಾರೆ. ಹಾಗಾಗಿ ವ್ಯಾಸರನ್ನು ಕರೆದು ಕೇಳಿದಾಗ ವ್ಯಾಸರ ಸಹಾಯದಿಂದ ವಿಯೋಗ ಪದ್ಧತಿಯಲ್ಲಿ ಆ ಮೂರು ಜನ ಮಕ್ಕಳನ್ನು ಪಡೀತಾರೆ. ಅಂತಹ ಸಮಯದಲ್ಲಿ ಮೂರು ಜನ ಮಕ್ಕಳು ಹುಟ್ಟಿದರು. ಅವರೇ ನಿಮ್ಮ ತಂದೆ ಧೃತರಾಷ್ಟ್ರ ಹಿರಿಯವನು, ಎರಡನೆಯವನು ಪಾಂಡು, ಮೂರನೆಯವನು ವಿದುರ.
ಮೂರು ಜನ ಮಕ್ಕಳು ಹುಟ್ಟುತ್ತಾರೆ. ಅಲ್ಲಿಯೂ ಕೂಡ ಧೃತರಾಷ್ಟ್ರ ಕುರುಡನಾದ್ದರಿಂದ, ಕಣ್ಣು ಕಾಣದೇ ಇದ್ದದ್ರಿಂದ ಪಾಂಡುವಿಗೆ ರಾಜ್ಯಾಭಿಷೇಕವನ್ನು ಮಾಡ್ತಾರೆ. ಆದರೆ ಆ ಪಾಂಡು ಕೂಡ ಮಹಾಧರ್ಮಿಷ್ಠನಾದಂತಹವನಾಗಿರ್ತಾನೆ. ಅವನಿಗೆ ಚೆನ್ನಾಗೇ ರಾಜ್ಯವನ್ನು ಆಳ್ತಾ ಇರ್ತಾನೆ. ಎಲ್ಲ ಪ್ರಜೆಗಳು ಅವನನ್ನು ಇದು ಮಾ ಸಂತೋಷವಾಗಿ ಸ್ವೀಕಾರ ಮಾಡಿರ್ತಾರೆ. ಅವನಿಗೆ ಒಂದು ಶಾಪವಿರ್ತದೆ. ಏನು ಶಾಪ ಅಂತಂದರೆ, ಒಮ್ಮೆ ಅವನು ಬೇಟೆಯಾಡೋದಕ್ಕೆ ಅಂತ ಹೋದಾಗ ಎರಡು ಜಿಂಕೆಗಳು ಸಮಾಗಮವನ್ನು ಹೊಂದುತ್ತಾ ಇರ್ತದನ್ನು ನೋ ಕಂಡು ಬಾಣವನ್ನು ಬಿಡ್ತಾನೆ. ಆಗ ಶಬ್ದವಾದದ್ದನ್ನು ಕೇಳಿ ಬಾಣ ಬಿಟ್ಟಾಗ ಆ ಪ್ರಾಣಿಗಳು ಸತ್ತು ಹೋದವು ಅಂದ್ಕೊಂಡು ಅಲ್ಲಿ ಹೋದರೆ ಒಬ್ಬ ಋಷಿ ಮತ್ತು ಅವರ ಹೆಂಗಸು ಅವರು ಸಂಭೋಗಿಸ್ತಾ ಇದ್ದಂತಹ ಸಮಯ ಅದು. ನಿನಗೂ ಕೂಡ ನಿನ್ನ ಪ್ರಾಣಪ್ರಯಾಣ ಸಮಯದಲ್ಲಿ ನೀನು ಒಂದು ವೇಳೆ ನಿನ್ನ ಸತಿಯರ ಜೊತೆಯಲ್ಲಿ ಸಂಗಮವನ್ನು ಹೊಂದಿದರೆ ನಿನಗೆ ಪ್ರಾಣ ಹೋಗಲಿ, ನೀನು ಸತ್ತು ಹೋಗ್ತೀಯಾ ಅಂತ ಹೇಳಿ ಶಾಪವನ್ನು ಕೊಟ್ಟಿರ್ತಾರೆ. ಶಾಪಗ್ರಸ್ತನಾದಂತಹ ಅವನು ಮನಸ್ಸಿಗೆ ಖಿನ್ನತೆ ಉಂಟಾಗಿ ತಾನು ಸಂಪೂರ್ಣ ರಾಜ್ಯವನ್ನು ತಮ್ಮನಾದಂತಹ ಧೃತರಾಷ್ಟ್ರನಿಗೆ ವಹಿಸಿ ತಾನು ವಾನಪ್ರಸ್ಥಕ್ಕೆ ಹೊರಟು ಹೋಗ್ತಾನೆ. ವಾಸ್ತವವಾಗಿಯೂ ಇದು ಪಾಂಡು ವಿಸ್ತಾರ ಮಾಡಿದಂತಹ ರಾಜ್ಯ. ಅಂತಹ ರಾಜ್ಯವನ್ನು ಧೃತರಾಷ್ಟ್ರನಿಗೆ ಕೊಟ್ಟರೂ ಕೂಡ ಧೃತರಾಷ್ಟ್ರನನ್ನೂ ಕೂಡ ಸಂಪೂರ್ಣವಾಗಿ ರಾಜನೆಂದೇ ಎಲ್ಲರೂ ತೀರ್ಮಾನಿಸಿ ಅವನಿಗೆ ಎಲ್ಲ ಮರ್ಯಾದೆಗಳನ್ನು ಕೊಡ್ತಾರೆ. ಅವನ ಸಿಂಹಾಸನದ ಕೆಳಗಡೆಯಲ್ಲಿ ಚಾಮರವನ್ನು ಬೀಸಿಕೊಂಡು ತಮ್ಮನಾದಂತಹ ವಿದುರ ಎಲ್ಲ ತನ್ನ ರಾಜ್ಯಗಳನ್ನು ಆಳ್ತಾ ಇರ್ತಾನೆ. ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ ಈ ವಂಶ ಇವತ್ತು ತುಂಬಿ ತುಳುಕ್ತಾ ಇದೆ. ಇವತ್ತು ನೂರೊಂದು ಮಕ್ಕಳು ಪ್ಲಸ್ ನಾಲ್ಕು, ನೂರ ಐದು, ನೂರ ಆರು ಜನ ಮಕ್ಕಳು, ಕರ್ಣನನ್ನು ಸೇರಿಸಿದರೆ ನೂರ ಏಳು ಜನ ಮಕ್ಕಳು. ಇಷ್ಟು ವಿಶಾಲವಾದಂತಹ ಈ ವಂಶ ನಿರ್ವಂಶವಾಗುವ ಹಾಗೆ ಮಾಡಬೇಡಪ್ಪ, ಸ್ವಲ್ಪ ಆಲೋಚನೆ ಮಾಡು, ಈ ವಂಶದ ಒಳಿತಿಗಾಗಿ ಕೆಲಸವನ್ನು ಮಾಡು ಅಂತ ಹೇಳಿ ಭೀಷ್ಮ ಹೇಳ್ತಾನೆ. ನೋಡಿ, ಹಿಂದೆ ನಾವು ಸಂವಾದದಲ್ಲಿ ಸಂಧಾನ ಪ್ರಕ್ರಿಯೆಯಲ್ಲಿ ನೋಡಿದಂತಹ ಯಾವ ವಿಚಾರವೂ ಇಲ್ಲಿ ಇಲ್ಲ. ಇದು ವ್ಯಾಸರ ವಿಶೇಷತೆ. ಅಲ್ಲಿ ಹೋದ ವಿಚಾರವೇ ಇಲ್ಲಿ ಬಂದರೆ ಕೇಳುಗರಿಗೆ ಅಷ್ಟು ಆಸಕ್ತಿ ಇರೋದಿಲ್ಲ. ಸಾಮಾನ್ಯವಾಗಿ ಹಿಂದೆ ಇದೊಂದು ಇದೇ ರೀತಿಯಲ್ಲಿ ಇನ್ನೊಂದು ನಡೆಯಿತು. ಯಾವುದು ಹೇಳಿ? ಕರ್ಣನನ್ನು ಕರೆದುಕೊಂಡು ಹೋದ ಕೃಷ್ಣ, ತನ್ನ ರಥದಲ್ಲಿ ಏರಿಸಿಕೊಂಡು ಹೋದ ಅಂತ ಅಷ್ಟು ಮಾತ್ರ ಗೊತ್ತಾಯಿತೆ ಹೊರತು ಅವ್ರೇನು ಮಾತಾಡಿದ್ರು ಅನ್ನೋ ವಿಚಾರ ಗೊತ್ತಿಲ್ಲ. ಆಮೇಲೆ ಸಂಜಯನನ್ನು ಕೇಳ್ತಾನೆ, ಸಂಜಯ ಹೇಳ್ತಾನೆ, ವರ್ಣನೆಯನ್ನು ಮಾಡ್ತಾನೆ. ಇದು ವ್ಯಾಸರ ವಿಶೇಷತೆ, ಭಾರತದಲ್ಲಿ ವಿಶೇಷತೆ. ಇದೇ ರೀತಿಯಲ್ಲಿ ಮುಂದೆ ಒಂದು ಕೂಡ ನಡೀತದೆ, ಅದನ್ನು ನಾವು ಹೇಳ್ತೀವಿ.
ಈಗ ಭೀಷ್ಮ ಈ ಥರ ಹೇಳ್ತಾನೆ, ಆಮೇಲೆ ತಾನು ಕುಳಿತುಕೊಂಡ್ಬಿಡ್ತಾನೆ. ಭೀಷ್ಮ ತಾನು ಈ ವಿಚಾರಗಳನ್ನು ಹೇಳಿ ಕುಲದ ಶ್ರೇಯಸ್ಸಿಗಾಗಿ ಕೆಲಸ ಮಾಡು ಅಂತ ಹೇಳಿ ತಾನು ನಿಲ್ಲಿಸ್ತಾನೆ ಮಾತಾಡೋದನ್ನು. ಮತ್ತು ಮುಂದೆ ದ್ರೋಣ ಏನು ಹೇಳ್ದ ಅನ್ನೋದನ್ನು ಕೃಷ್ಣ ಹೇಳ್ತಾನೆ. ಅಲ್ಲಿ ಹೇಳಿರುವ ವಿಚಾರಗಳು ಯಾವುವೂ ಇಲ್ಲಿ ಬರೋದಿಲ್ಲ, ಇದು ವಿಶೇಷತೆ. ದ್ರೋಣ ಹೇಳ್ತಾರಂತೆ, ಅವರು ಸಾಮಾನ್ಯ ಬ್ರಾಹ್ಮಣರಲ್ವೇ, ಬೋಧನೆಗಳು ಪ್ರವಚನಗಳನ್ನು ಮಾಡತಕ್ಕಂಥ ಮಾಡೋದರಲ್ಲಿ ವಿಶೇಷವಾದಂತಹ ಶಕ್ತಿ ಇರತಕ್ಕಂತಹವರು. ಮತ್ತು ದುರ್ಯೋಧನನ ಕರೆದು, ಮಗನೇ ಮಗುವೇ, ನಾನು ಹೇಳುವ ಮಾತನ್ನು ಕೇಳು. ಪ್ರತೀಪನ ಮಗ ಶಂತನು ಯಾವ ರೀತಿಯಲ್ಲಿ ಶ್ರೇಷ್ಠ ರಾಜನಾಗಿ ರಾಜ್ಯವನ್ನು ಆಳಿದನೋ ಅದೇ ರೀತಿಯಲ್ಲಿ ದೇವವ್ರತನಾದಂತಹ ಭೀಷ್ಮ ಕೂಡ ಈ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ತಾನೇ ಬಂದಿದ್ದಾನೆ. ಅವನು ಈ ಕುಲದ ವೃದ್ಧಿಗಾಗಿ ನೈಷ್ಠಿಕ ಬ್ರಹ್ಮಚರ್ಯವನ್ನು ಆಚರಣೆ ಮಾಡಿದ್ದಾನೆ. ಈ ಕುಲದ ಸಂಪತ್ತು ಸಮೃದ್ಧಿಯಾಗಿರುವಂತೆ ನೋಡಿದ್ದಾನೆ. ಧೃತರಾಷ್ಟ್ರನ ಕಾಲದಲ್ಲಿ ಯಾವುದೇ ತಂಟೆ ತಕರಾರಿಲ್ಲದೆ ಇದರ ವ್ಯವಹಾರಗಳನ್ನೆಲ್ಲ ತಾನು ನೋಡಿಕೊಂಡಿದ್ದಾನೆ. ಭೀಷ್ಮ ಇದ್ದಾನೆ ಅಂದರೆ ಅಲ್ಲಿ ಯಾರೂ ಯುದ್ಧ ಬರು ಯುದ್ಧಕ್ಕೆ ಬರುವ ಪ್ರಶ್ನೆಯೇ ಇಲ್ಲ, ಆ ರೀತಿಯಲ್ಲಿ ತಾನು ನೋಡಿಕೊಂಡಿದ್ದಾನೆ. ಇನ್ನು ಪಾಂಡು ಅವನು ಕೂಡ ಅದ್ಭುತವಾಗಿ ರಾಜ್ಯವಾಳಿದ, ಅವನು ಧರ್ಮಿಷ್ಠನೇ ಆಗಿದ್ದ. ಆದರೆ ಅವನಿಗೆ ಶಾಪವಿದ್ದ ಕಾರಣ ತಾನು ತಮ್ಮಂದಿರಿಗೆ ರಾಜ್ಯವನ್ನು ನ್ಯಾಸವಾಗಿ ಕೊಟ್ಟು ಬಿಟ್ಟು ತಾನು ಹೊರಟು ಹೋದ ವಾನಪ್ರಸ್ಥಕ್ಕೆ. ಅಲ್ಲಿ ದೇಹಾಂತವಾಯಿತು ಅವನಿಗೆ. ಇಲ್ಲಿ ಧೃತರಾಷ್ಟ್ರ ಎಷ್ಟು ಅಧಿಕಾರಿಯೋ ರಾಜ್ಯಕ್ಕೆ ಅಷ್ಟೇ ಅಧಿಕಾರಿ ವಿದುರ ಕೂಡ. ಆದರೆ ಧೃತರಾಷ್ಟ್ರನನ್ನು ಸಿಂಹಾಸನದ ಮೇಲೆ ಕೂರಿಸಿ ರಾಜ್ಯಭಾರದ ಎಲ್ಲ ರಾಜಕೀಯ ಜವಾಬ್ದಾರಿಗಳನ್ನು ಭೀಷ್ಮ ಹೊತ್ತ, ಮತ್ತು ವ್ಯಾವಹಾರಿಕವಾದಂತಹ ಎಲ್ಲ ಜವಾಬ್ದಾರಿಯನ್ನು, ಹಣಕಾಸಿನ ವ್ಯವಸ್ಥೆ, ದಾನ ಮಾಡುವುದು ಸಜ್ಜನರಿಗೆ, ಪ್ರತಿಯೊಂದನ್ನು ಕೂಡ, ಮತ್ತು ಟ್ಯಾಕ್ಸ್ ವಸೂಲಿ ಮಾಡೋದು ಪ್ರತಿಯೊಂದನ್ನು ಕೂಡ ವಿದುರ ನೋಡ್ಕೊಳ್ತಾ ಇದ್ದ. ಇಲ್ಲಿ ಒಂದನ್ನು ಗಮನಿಸಬೇಕು, ರಾಜ್ಯಕ್ಕಾಗಿ ಹೊಡೆದಾಡಿದವರು, ಆಸೆ ಪಟ್ಟವರು, ಬೇಕೇ ಬೇಕಂದವರು, ಅದರ ಮೇಲೆ ಲೋಭವನ್ನು ಇಟ್ಕೊಂಡಿರ್ತಕ್ಕಂತಹವರು ಒಬ್ಬರೂ ಇಲ್ಲ. ಧೃತರಾಷ್ಟ್ರ ಎಷ್ಟು ಅರ್ಹನೋ ರಾಜ್ಯವಾಳೋದಕ್ಕೆ, ವಿದುರ ಕೂಡ ಅಷ್ಟೇ ಅರ್ಹನಾಗಿದ್ದ. ತಾನು ಅರ್ಹನಾಗಿದ್ದರೂ ಕೂಡ ಅವನ ಕೆಳಗಡೆಯಲ್ಲಿ ಕುಳಿತುಕೊಂಡು, ಸಿಂಹಾಸನದ ಕೆಳಭಾಗದಲ್ಲಿ ಕುಳಿತು ಅವನಿಗೆ ಚಾಮರವನ್ನು ಬೀಸುತ್ತಾ ಕಾಲ ಕಳೆದ. ಮಹಾಮೇಧಾವಿಯಾದಂತಹ ಆ ವಿದುರ ಸೇವಕನಂತೆ ಜೀವನವನ್ನು ಕಳೆಯೋದಕ್ಕೂ ಕೂಡ ಯಾವುದೇ ರೀತಿಯ ಬೇಸರವನ್ನು ಪಟ್ಟುಕೊಳ್ಳಿಲ್ಲ. ಚಿಕ್ಕಪ್ಪ, ನಿನ್ನ ತಂದೆ ಮತ್ತು ತಾತ ಭೀಷ್ಮ ಎಲ್ಲರೂ ಕೂಡ ಪರಸ್ಪರ ಹೊಂದಾಣಿಕೆಯಲ್ಲಿ ಜೀವನವನ್ನು ಮಾಡಿದರು.
ನೀನು ಯಾಕೆ ಈ ರೀತಿ ದಾಯಾದಿಗಳ ಜೊತೆಯಲ್ಲಿ ಮತ್ಸರವನ್ನು ಮಾಡ್ತೀಯಾ, ಲೋಭವನ್ನು ಮಾಡ್ತೀಯಾ? ನಿನಗೆ ಮಹತ್ವಾಕಾಂಕ್ಷೆ ಇದೆ, ನೀನು ಎಲ್ಲ ಭೋಗಗಳನ್ನು ಅನುಭವಿಸು, ಆದರೆ ಸಹೋದರರ ಜೊತೆಯಲ್ಲಿದ್ದು ಅನುಭವಿಸು. ನಾನು ಈ ಮೇಲೆ ಹೇಳಿದಂತಹ ವಿಚಾರಗಳನ್ನು ಯಾವ ಕಾರ್ಪಣ್ಯದಿಂದ ಆಗಲಿ, ಯಾವ ಲೋಭದಿಂದಾಗಲಿ, ಬೇರೆ ಯಾವುದೇ ಆಮಿಷದಿಂದ ಆಗಲಿ ನಾನು ಮಾತನಾಡ್ತಾ ಇಲ್ಲ. ಮತ್ತು ನಿನ್ನಿಂದ ನನಗೆ ಯಾವ ಫಲಾಪೇಕ್ಷೆಯೂ ಇಲ್ಲವೂ ಇಲ್ಲ, ಬೇಕಾಗಿಯೂ ಇಲ್ಲ. ಯಾಕೆ ಅಂದರೆ ಅವನದೇ ಒಂದು ರಾಜ್ಯ ಇದೆ, ದ್ರೋಣಂದೇನೆ. ಇವಾಗ ಡೆಹ್ರಾಡೂನ್ ಅಂತ ಏನು ಹೇಳ್ತೀವಿ, ಆ ರಾಜ್ಯ ದ್ರೋಣನಿಗೆ ಸೇರಿದ್ದು. ಆದರೆ ನನ್ನ ಮೇಲೆ ಯಾವುದಾದರೂ ಒಂದು ನನಗೆ ಕೃತಜ್ಞತೆ ಅನ್ನೋದು ಇರಬೇಕಾದ್ರೆ ಕೇವಲ ಭೀಷ್ಮನಿಗೆ ಮಾತ್ರ ನನ್ನ ಕೃತಜ್ಞತೆ ಇದೆ. ಯಥೋ ಭೀಷ್ಮಸ್ತಥೋ ದ್ರೋಣಃ, ಎಲ್ಲಿ ಭೀಷ್ಮ ಇರ್ತಾನೋ ಅಲ್ಲಿ ದ್ರೋಣ ಇರ್ತಾನೆ. ಯಾಕೆ ಅಂದರೆ ನನಗೆ ಕಷ್ಟವಿದ್ದ ಸಮಯದಲ್ಲಿ ನನ್ನನ್ನು ಕಾಪಾಡಿದವನು, ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟವನು, ನನ್ನ ಹೆಸರಿನಲ್ಲಿ ಒಂದು ವಿದ್ಯಾಲಯವನ್ನು ಶುರು ಮಾಡಿದವನು, ನನಗೆ ಪಾಂಡವರಿಗೆ ಪಾಠ ಹೇಳಿಕೊಡ್ತಕ್ಕಂತಹ ಉದ್ಯೋಗವನ್ನು ಮಾಡಿ ನನ್ನನ್ನೇ ಕುಲಪತಿಯನ್ನಾಗಿ ಮಾಡಿದ. ಆದ್ದರಿಂದ ಕೇವಲ ಭೀಷ್ಮನಲ್ಲಿ ಮಾತ್ರ ನನಗೆ ಆ ಒಂದು ಕಾರ್ಪಣ್ಯವಿದೆ ಮತ್ತು ಕೃತಜ್ಞತಾ ಭಾವವಿದೆ. ನಿನ್ನಿಂದ ಆಗಬೇಕಾದ್ದು ನನಗೇನೂ ಇಲ್ಲ. ನೀನು ಮತ್ತು ಅರ್ಜುನ ಇಬ್ಬರೂ ನನಗೆ ಮಕ್ಕಳಿದ್ದಂತೆ. ಅದರಲ್ಲಿಯೂ ಹೇಳಬೇಕು ಅಂದರೆ ಅರ್ಜುನನು ಇನ್ನೂ ಹೆಚ್ಚು ನನಗೆ ಹೆಚ್ಚು ಪ್ರಿಯನಾದವನು. ಈಗ ನನ್ನ ಪ್ರೀತಿಪಾತ್ರನಾದವನ ಜೊತೆಯಲ್ಲಿಯೇ ಯುದ್ಧವಾಡುವಂತಹ ಪರಿಸ್ಥಿತಿ ಬಂದಿದೆ. ದೇವರಿಚ್ಛೆ ಆದಂಗಾಗಲಿ. ಆದರೆ ಒಂದು ವಿಚಾರವನ್ನು ಹೇಳ್ತೇನೆ ಕೇಳಿ. ಯಥೋ ಧರ್ಮಸ್ತಥೋ ಜಯ, ಎಲ್ಲಿ ಧರ್ಮವಿರ್ತದೋ ಅಲ್ಲಿ ಜಯವಾಗ್ತದೆ ಅಂತ ಹೇಳಿ ದ್ರೋಣ ತನ್ನ ಮಾತುಗಳನ್ನು ನಿಲ್ಲಿಸ್ತಾನಂತೆ. ಇನ್ನು ಮುಂದಕ್ಕೆ ವಿದುರ ಏನು ಮಾಡ್ತಾನೆ, ತಾನು ಎದ್ದು ನಿಂತ್ಕೊಳ್ತಾನೆ. ಇವರಿಬ್ಬರು ದುರ್ಯೋಧನನಿಗೆ ಹೇಳಿದರು ಸಂಭಾಷಣೆಯನ್ನು, ಆದರೆ ವಿದುರ ದುರ್ಯೋಧನನಿಗೆ ಏನನ್ನೂ ಹೇಳೋದೇ ಇಲ್ಲ. ವಿದುರ ತೀ ಸೀದಾ ಭೀಷ್ಮನ ಕಡೆಗೆ ಮುಖವನ್ನು ತಿರುಗಿಸಿ ಭೀಷ್ಮನಿಗೆ ಸಂಬೋಧನೆ ಮಾಡ್ತಾನೆ. ನಿಮಗೆ ಗೊತ್ತಿರ್ಬೋದು, ಯಾವಾಗಲೂ ಅಷ್ಟೇ ವಿದುರ ತನ್ನ ಬೋಧನೆಗಳನ್ನು ಹೇಳಿದಾಗಲೆಲ್ಲ ವಿದುರನಿಗೂ ಮತ್ತು ದುರ್ಯೋಧನನಿಗೂ ಮಾತಿಗೆ ಮಾತು ಬರುತ್ತೆ. ವಿದುರನ ಬೋಧನೆ ದುರ್ಯೋಧನನಿಗೆ ಹಿಡಿಸೋದಿಲ್ಲ ಅನ್ನೋದು ಅವನಿಗೆ ಗೊತ್ತು. ದುರ್ಯೋಧನನು ಹಲವು ಬಾರಿ ವಿದುರನು ರಾಜನಾಗಲು ಯೋಗ್ಯನಾದವನೇ ಆದರೂ ಕೂಡ ಅವನನ್ನು ತೀರಾ ಕೀಳಾಗಿ ನಡೆಸ್ಕೊಂಡಿರ್ತಾನೆ. ಈಗ ವಿದುರ ಏನು ಮಾಡ್ತಾನೆ, ಭೀಷ್ಮನ ಕಡೆಗೆ ತಿರ್ಕೊಳ್ತಾನೆ. ತಿರ್ಕೊಂಡು, ನೀನು ಯಾಕೆ ಈ ಥರ ಮಾಡ್ತೀಯ ದೇವವ್ರತ, ನೀನು ಈ ಕುಲವನ್ನು ಉದ್ಧಾರ ಮಾಡೋದಕ್ಕೆ, ಈ ಕುಲವನ್ನು ಉಳಿಸಿಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀಯ, ಎಷ್ಟೊಂದು ಸೆಣಸಾಡಿದೀಯ, ನಿನ್ನ ಬ್ರಹ್ಮಚರ್ಯೆಯನ್ನು ಉಳಿಸಿಕೊಂಡು ಈ ಕುರುವಂಶಕ್ಕೋಸ್ಕರವೇ ಹೊಡೆದಾಡ್ತಾ ಇದೀಯ. ಆದರೆ ಈ ದುರ್ಯೋಧನನ ಅವನು ಅವನು ನಡೆಸ್ತಾ ಇರ್ತಕ್ಕಂತಹ ದುರ್ವೃತ್ತಿಗೆ ನೀನು ಅನುಸರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀಯ. ಯಾಕೆ ಈ ರೀತಿ ಮಾತಾಡ್ತಾ ಇದೀಯ, ಮಾಡ್ತಾ ಇದ್ದೀಯ ನೀನು? ಕೋಯಂ ದುರ್ಯೋಧನಃ, ಎಷ್ಟು ಸುಂದರವಾಗಿ ಹೇಳ್ತಾನೆ ನೋಡಿ. ಕೋಯಂ ದುರ್ಯೋಧನೋ ನಾಮ ಕುಲೇಸ್ಮಿನ್ ಕುಲಪಾಂಸವಃ. ಈ ಕುಲದಲ್ಲಿ ಹುಟ್ಟಿದ ಕುಲನಾಶಕ ಈ ದುರ್ಯೋಧನನವನು ಯಾರು? ಅವನಿಗೆ ಯಾವ ಅಧಿಕಾರವಿದೆ? ಅವನಿಗೆ ಯಾವ ಅಧಿಕಾರವಿದೆ ಅಂತ ಹೇಳಿ ಅವನು ಮಾಡಿದಂತಹ ಎಲ್ಲ ದುಷ್ಕೃತ್ಯಗಳಿಗೂ ನೀನು ಹೌದು ಅನ್ನೋ ಥರದಲ್ಲೇ ಇದೆಯಲ್ಲ. ಇವನ ಯೋಗ್ಯತೆ ಏನು? ಪರಮಲೋಭಿ, ದುಷ್ಟ, ಹಿರಿಯರನ್ನು ಆಚರಣೆ ಮಾಡೋದಿಲ್ಲ, ಹಿರಿಯರನ್ನು ಯಾವತ್ತೂ ಸೇವೆ ಮಾಡಿ ಅಭ್ಯಾಸವಿಲ್ಲ, ಬೇರೆಯವರು ಹೇಳುವ ಮಾತಿಗೆ ಬೆಲೆ ಇಲ್ಲ, ಎಲ್ಲ ಅವನಿಗೆ ಇರತಕ್ಕಂತಹ ಮಂತ್ರಿಗಳೆಲ್ಲ ದುಷ್ಕೃತ್ಯವನ್ನು ಹೇಳಿಕೊಡ್ತಕ್ಕಂತಹ ಶಕುನಿಕರ್ಣ ದುಶ್ಯಾಸನರು, ಇಂತಹ ದುಷ್ಟ ಹೇಳಿದಂತಹ ಎಲ್ಲ ಮಾತುಗಳಿಗೂ ಕೂಡ ನೀನು ಮಾಡ್ತೀಯಲ್ಲ, ಯಾತಕ್ಕೆ ಈ ಥರ ಮಾಡ್ತಿದ್ದೀಯ? ಅತಿಕ್ರಾಮತಿ ಯಶಾಸ್ತ್ರಂ ಪಿತು ಧರ್ಮಾರ್ಥ ದರ್ಶನಃ ಏತೇ ನಶ್ಯಂತಿ ಕುರವೋ ದುರ್ಯೋಧನ ಕೃತೇನ ವೈ. ಯಾರು ಧರ್ಮಾರ್ಥಗಳನ್ನು ಅತಿಕ್ರಮಿಸಿ ನಡೆದು ತಂದೆಯ ಮಾತನ್ನೂ ಕೇಳದೆ ನಡೆದುಕೊಳ್ತಾರೋ ರಾಜರಲ್ಲಿ, ಅಂತಹ ದುರ್ಯೋಧನನಿಂದ ಈ ಕುಲ ನಾಶನವಾಗುತ್ತೆ. ಈಗ ನಾನು ಹೇಳ್ತೀನಿ ಕೇಳು, ಈ ಕುಲಪಾಂಸನಿಂದ ಆಗುವ ವಿನಾಶವನ್ನು ಉಳಿಸುವಂತೆ ನೀನು ಒಂದು ಕಾರ್ಯವನ್ನು ಮಾಡಬೇಕು. ಅವನನ್ನು ಬಂಧಿಸು. ಅವನನ್ನು ಬಂಧಿಸಿ ಆದರೂ ಈ ಕೆಲಸವನ್ನು ನೀನು ಮಾಡಬೇಕು. ನೀನು ಇವಾಗ ಏನು ಮಾಡಿಬಿಟ್ಟಿದ್ಯಾ? ನನ್ನನ್ನು ಧೃತರಾಷ್ಟ್ರನ್ನು ಕೆಲಸಕ್ಕೆ ಬಾರದವರಂಗಾಗಿ ಮಾಡಿಬಿಟ್ಟಿದ್ಯಾ. ನಮ್ಮ ಅಧಿಕಾರವನ್ನೆಲ್ಲ ಅವನು ಕಿತ್ಕೊಂಡ್ಬಿಟ್ಟಿದ್ದಾನೆ, ನೀನು ಸುಮ್ಮನೆ ನಿರ್ವೀರ್ಯನಂತೆ ಕುಳಿತುಕೊಂಡಿದ್ದೀಯ. ಎಂಥ ಮಾತುಗಳನ್ನು ಎಷ್ಟು ಕಟುವಾಗಿ ಹೇಳ್ತಾನೆ ನೋಡಿ. ಭೀಷ್ಮನನ್ನು ನೀನು ನಿರ್ವೀರ್ಯನಂತೆ ಕುಳಿತುಕೊಳ್ತೀಯ ಅಂತ ಹೇಳ್ತಾನೆ. ಪ್ರಜಾಪತಿ ಪ್ರಜಾಸೃಷ್ಟ ಯಥಾ ಸಂಹರತೆ ತಥಾ ನೋಪೇಕ್ಷಸ್ವ ಮಹಾಬಾಹೋ ಪ್ರೇಕ್ಷ್ಯಮಾನ ಕುಲಕ್ಷಯಂ. ಅಂದರೆ ಪ್ರಜಾಪತಿಯಾದವನು ಪ್ರಜೆಗಳ ಹೆಚ್ಚುವಂಥ ಕೆಲಸಗಳನ್ನು ಮಾಡಬೇಕು, ಕುಲವು ಮುಂದೆ ಬೆಳೆಯುವಂತೆ ಮಾಡಬೇಕು. ಆದರೆ ಕುಲದಲ್ಲೇ ಕುಲಪಾಂಸಿರ ಹುಟ್ಟಿದರೆ ಅವರನ್ನು ಸಂಹಾರ ಕೂಡ ಮಾಡಬೇಕು. ಬರೀ ಪ್ರಜೆಗಳನ್ನು ಉತ್ಪಾದಿಸಿಕೊಂಡೇ ಹೋಗೋದಿಲ್ಲ.
ಎಲ್ಲಿ ಎಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಈ ಎರಡೂ ಕೆಲಸಗಳನ್ನು ಮಾಡಬೇಕು. ಆದರೆ ಯಾವಾಗಲೂ ಸೃಷ್ಟಿಯಲ್ಲೇ ಇರೋದಿಲ್ಲ, ಸಂಹಾರದಲ್ಲಿಯೂ ಕೂಡ ಇರಬೇಕು. ಸಮಯ ಬಂದರೆ ಪ್ರಜೆಗಳ ಸಂಹಾರವನ್ನು ಕೂಡ ನೀನು ಮಾಡಬೇಕಾಗುತ್ತದೆ. ಆದ್ದರಿಂದ ನಿನ್ನ ಎಲ್ಲ ಅಧಿಕಾರಗಳನ್ನು ಉಪಯೋಗಿಸಿಕೊಂಡು ಈ ಕುಲಕ್ಷಯವಾಗದೇ ಇರಬೇಕಾದರೆ ಮಾಡಬೇಕಾದರೆ ಯುಧಿಷ್ಠಿರ ಇದು ಪಾಂಡವರ ಸೊತ್ತು, ಪಾಂಡವನಿಂದ ಇವನಿಗೆ ಬಂದದ್ದು. ಯಾವ ಕಾರಣಕ್ಕೂ ಶ್ರೇಷ್ಠನಾದ ಯುಧಿಷ್ಠಿರನೇ ರಾಜ್ಯವಾಳಲಿ, ಅವನನ್ನು ಬಂಧಿಸು ಮತ್ತು ಯುಧಿಷ್ಠಿರನಿಗೆ ರಾಜ್ಯವನ್ನು ಕಟ್ಟು ಅಂತ ಹೇಳಿ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮತ್ತು ಇದರಲ್ಲಿ ಉಳಿದಿರಂತಹ ಸ್ವಲ್ಪ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.